ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ 2ರ ಅಭ್ಯಾಸವನ್ನು ಮುಂದುವರಿಸುವ. ಈಗಾಗಲೇ ಬ್ಲಾಕ್ 2ರಲ್ಲಿರುವಂತಹ ಹಿಂದೂ ಅವಿಭಕ್ತ ಕುಟುಂಬದ ಲಕ್ಷಣ ಇರ್ಬೋದು, ಹಾಗೆಯೇ ಬಂಧುತ್ವದ ಬಗ್ಗೆ ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ಧರ್ಮದ ಬಗ್ಗೆ ತಿಳ್ಕೊಳ್ಳುವ. ಧರ್ಮದ ಕಾರ್ಯ ಮತ್ತು ಅಕಾರ್ಯಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಜಾತಿ ಉಗಮದ ಸಿದ್ಧಾಂತದ ಬಗ್ಗೆ ಕೇಳಿದ್ದಾರೆ. ಇದನ್ನೆಲ್ಲವೂ ಕೂಡ ನೋಡಿಕೊಳ್ಳುವ. ಪುಟ ಸಂಖ್ಯೆ 169. ಪುಟ ಸಂಖ್ಯೆ 169ರಲ್ಲಿ ಧರ್ಮ ಇದೆ. ಮೊದಲಿಗೆ ಧರ್ಮದ ಅರ್ಥವನ್ನು ತಿಳ್ಕೊಳ್ಳುವ. ಧರ್ಮ ಅಂದರೆ ಏನು? ಅಕ್ಬರ್ನವರ ಪ್ರಕಾರ ಧರ್ಮ ಎನ್ನುವಂಥದ್ದು ಅತಿಮಾನುಷ ಶಕ್ತಿಯ ಬಗ್ಗೆ ಜನರು ಬೆಳೆಸಿಕೊಂಡಿರುವ ಮನೋಭಾವನೆಗೆ ಧರ್ಮ ಎಂದು ಕರೆಯುತ್ತಾರೆ. ಅಕ್ಬರ್ನವರ ಪ್ರಕಾರ, ಅವರ ಅಭಿಪ್ರಾಯದಲ್ಲಿ ಧರ್ಮ ಅಂದರೆ ಅತಿಮಾನುಷ ಶಕ್ತಿಯ ಬಗ್ಗೆ ಜನರು ಬೆಳೆಸಿಕೊಂಡಿರುವ ಮನೋಭಾವನೆ, ಜನರು ಬೆಳೆಸಿಕೊಂಡಿರುವಂತಹ ಮನೋಭಾವನೆಗೆ ಧರ್ಮ ಎಂದು ಕರೆಯುತ್ತಾರೆ. ಹ್ಯಾರಿ ಎಂ ಜಾನ್ಸನ್ ಅವರ ಪ್ರಕಾರ ಧರ್ಮವು ಹೆಚ್ಚು ಕಡಿಮೆ ನಂಬಿಕೆ ಮತ್ತು ಆಚರಣೆಗಳ ಸಮೂಹಗಳ, ವಿಶೇಷವಾಗಿ ಅತಿಮಾನುಷ ಕ್ರಮದ ನಂಬಿಕೆ, ಶಕ್ತಿ, ಸ್ಥಳ ಅಥವಾ ಇನ್ನಿತರ ಇರುವಿಕೆಗಳ ಬಗ್ಗೆ ತಿಳಿಯುವುದೇ ಧರ್ಮ ಎಂದಿದ್ದಾರೆ. ಧರ್ಮದ ಕಾರ್ಯಗಳು. ಧರ್ಮದ ಕಾರ್ಯಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದರಲ್ಲಿ ಧರ್ಮದ ಕಾರ್ಯಗಳಲ್ಲಿ ಮುಖ್ಯವಾಗಿ ಧಾರ್ಮಿಕ ಅನುಭವಗಳನ್ನು ನೀಡುತ್ತದೆ. ಧರ್ಮವು ಧಾರ್ಮಿಕ ಅನುಭವಗಳನ್ನು ನೀಡುತ್ತದೆ. 2, ಮನಃಶಾಂತಿಯನ್ನು ನೀಡುತ್ತದೆ. 3, ಸಾಮಾಜಿಕ ಐಕ್ಯತೆಗೆ ಪ್ರೋತ್ಸಾಹವನ್ನು ನೀಡುತ್ತದೆ. 4, ಮೌಲ್ಯಗಳನ್ನು ಸಂರಕ್ಷಿಸುತ್ತದೆ. 5, ಸಾಮಾಜಿಕ ನಿಯಂತ್ರಣ ಸಾಧನವಾಗಿದೆ. 6, ಧಾರ್ಮಿಕ ಪೌರೋಹಿತ್ಯ ಕಾರ್ಯವನ್ನು ಮಾಡುತ್ತದೆ. 7, ಸಾಮಾಜಿಕ ಕಲ್ಯಾಣವನ್ನು ಪ್ರೋತ್ಸಾಹಿಸುತ್ತದೆ. 8, ಸಾಹಿತ್ಯ, ಕಲೆ ಮತ್ತು ಸಂಗೀತದ ಬೆಳವಣಿಗೆಯಾಗಿದೆ. 9, ವ್ಯಕ್ತಿಯ ನೋವು ನಿವಾರಣಾ ಶಕ್ತಿಯಾಗಿದೆ. 10, ಆತ್ಮಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ಇದು ಧರ್ಮದ ಕಾರ್ಯಗಳು. ಧರ್ಮದ ಅಕಾರ್ಯಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳು: 1, ಹೊಂದಿಕೊಳ್ಳುವಿಕೆಯಲ್ಲಿ ಅಡಚಣೆಯನ್ನೊಡ್ಡುವುದು, ತಿಕ್ಕಾಟಗಳು. ಧರ್ಮವು ಸ್ವವ್ಯಕ್ತಿತ್ವ ಕಾರ್ಯಗಳನ್ನು ಪೂರೈಸುತ್ತದೆ. ಧರ್ಮವು ಅಸಮಾನತೆ ಮತ್ತು ಶೋಷಣೆಗೆ ಸಹಾಯಕವನ್ನುಂಟು ಮಾಡುತ್ತದೆ. 5, ಬೇಜವಾಬ್ದಾರಿ ಪ್ರೋತ್ಸಾಹ ನೀಡುತ್ತದೆ. 6, ದುಂದು ವೆಚ್ಚಕ್ಕೆ ಕಾರಣವಾಗಿದೆ. ಧರ್ಮವು ಮಾನವ ಸಾಮರ್ಥ್ಯವನ್ನು ಅವಗಣಿಸುವುದು. 7, ವೈಜ್ಞಾನಿಕತೆ ಹಿನ್ನಡೆಯನ್ನುಂಟು ಮಾಡುವುದು. ಇವಿಷ್ಟು ಧರ್ಮದ ಅಕಾರ್ಯಗಳು. ಧರ್ಮದ ಕಾರ್ಯಗಳು ಮತ್ತು ಅಕಾರ್ಯಗಳನ್ನು 10 ಅಂಕಕ್ಕೆ, 15 ಅಂಕಕ್ಕೂ ಕೇಳುವಂತಹ ಪ್ರಶ್ನೆ. ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಧರ್ಮದ ಕಾರ್ಯಗಳು ಧಾರ್ಮಿಕ ಅನುಭವಗಳನ್ನು ನೀಡುತ್ತದೆ.
ಮನಃಶಾಂತಿಯನ್ನು ನೀಡುತ್ತದೆ. ಸಾಮಾಜಿಕ ಐಕ್ಯತೆಗೆ ಪ್ರೋತ್ಸಾಹವನ್ನು ನೀಡುತ್ತದೆ. ಮೌಲ್ಯಗಳನ್ನು ಸಂರಕ್ಷಿಸುತ್ತದೆ. ಸಾಮಾಜಿಕ ನಿಯಂತ್ರಣ ಸಾಧನವಾಗಿದೆ. ಧಾರ್ಮಿಕ ಪೌರೋಹಿತ್ಯ ಕಾರ್ಯವನ್ನು ಮಾಡುತ್ತದೆ. ಸಾಮಾಜಿಕ ಕಲ್ಯಾಣವನ್ನು ಪ್ರೋತ್ಸಾಹಿಸುತ್ತದೆ. ಸಾಹಿತ್ಯ, ಕಲೆ ಮತ್ತು ಸಂಗೀತದ ಬೆಳವಣಿಗೆಯಾಗಿದೆ. ವ್ಯಕ್ತಿಯ ನೋವು ನಿವಾರಣಾ ಶಕ್ತಿಯಾಗಿದೆ. ಆತ್ಮಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ಧರ್ಮದ ಆ ಕಾರ್ಯಗಳು ಹೊಂದಿಕೊಳ್ಳುವಲ್ಲಿ ಅಡಚಣೆಯನ್ನೊಡ್ಡುವುದು. 2, ತಿಕ್ಕಾಟಗಳನ್ನು ಹೆಚ್ಚಿಸುವುದಲ್ಲದೆ ಸಮಸ್ಯೆಗಳಿಗೆ ವಾಸ್ತವಿಕ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಅಡಚಣೆಯನ್ನುಂಟು ಮಾಡುವುದು. ಧರ್ಮವು ಸ್ವವ್ಯಕ್ತಿತ್ವ ಕಾರ್ಯವನ್ನು ಪೂರೈಸುತ್ತದೆ. ಧರ್ಮವು ಅಸಮಾನತೆ ಹಾಗೂ ಶೋಷಣೆಗೆ ಸಹಾಯವನ್ನುಂಟು ಮಾಡುತ್ತದೆ. ಬೇಜವಾಬ್ದಾರಿ ಪ್ರೋತ್ಸಾಹ ನೀಡುತ್ತದೆ. ದುಂದುವೆಚ್ಚಕ್ಕೆ ಕಾರಣವಾಗಿದೆ. ಧರ್ಮವು ಮಾನವ ಸಾಮರ್ಥ್ಯವನ್ನು ಅವಗಣಿಸುವುದು. ವೈಜ್ಞಾನಿಕತೆಗೆ ಹಿನ್ನಡೆಯನ್ನುಂಟು ಮಾಡುತ್ತದೆ. ಇವಿಷ್ಟು ಧರ್ಮದ ಕಾರ್ಯಗಳು ಮತ್ತು ಅಕಾರ್ಯಗಳು. ಇನ್ನು ಬರುವಂಥದ್ದು ಜಾತಿ. ಜಾತಿಯ ಅರ್ಥವನ್ನು ತಿಳ್ಕೊಳ್ಳುವ. ಜಾತಿ ಎಂಬ ಪದವನ್ನು ಪೋರ್ಚುಗೀಸ್ ಸ್ಪ್ಯಾನಿಷ್ ಭಾಷೆಯ ಕಾಸ್ಟ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಜಾತಿ ಎಂದರೆ ಜನಾಂಗ ಅಥವಾ ತಳಿ ಅಥವಾ ವಂಶ ಅಥವಾ ಪೀಳಿಗೆ, ಪರಂಪರೆ, ಈ ರೀತಿ ಅನೇಕ ವಿಷಯಗಳಿಂದ ಜಾತಿಯ ಬಗ್ಗೆ ನಾವು ತಿಳ್ಕೊಳ್ಬೋದು. ಸಂಸ್ಕೃತ ಭಾಷೆಯಲ್ಲಿ ಭಾಷೆ ಅಂದರೆ ವರ್ಣ ಅಂದರೆ ಬಣ್ಣ ಎಂದು ತಿಳಿಯಲಾಗಿದೆ. ಇದರಲ್ಲಿ ಬಂದಿರುವಂತಹ ಪ್ರಶ್ನೆ, ಜಾತಿ ಉಗಮದ ಸಿದ್ಧಾಂತಗಳನ್ನು ತಿಳಿಸಿ ಅಂತ 10 ಅಂಕಕ್ಕೆ ಕೇಳಿದ್ದಾರೆ. ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಸಾಂಪ್ರದಾಯಿಕ ಸಿದ್ಧಾಂತ, ಸಾಂಪ್ರದಾಯಿಕ ಸಿದ್ಧಾಂತ. 2, ವೃತ್ತಿ ಸಿದ್ಧಾಂತ. 2, ವೃತ್ತಿ ಸಿದ್ಧಾಂತ. 3, ಜನಾಂಗೀಯ ಸಿದ್ಧಾಂತ. 3, ಜನಾಂಗೀಯ ಸಿದ್ಧಾಂತ. 4, ರಾಜಕೀಯ ಸಿದ್ಧಾಂತ. 5, ವಿಕಾಸಾತ್ಮಕ ಸಿದ್ಧಾಂತ. ಜಾತಿ ಉಗಮದ ಸಿದ್ಧಾಂತಗಳು ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತೇನೆ. ಸಾಂಪ್ರದಾಯಿಕ ಸಿದ್ಧಾಂತ, ವೃತ್ತಿ ಸಿದ್ಧಾಂತ, ಜನಾಂಗೀಯ ಸಿದ್ಧಾಂತ, ರಾಜಕೀಯ ಸಿದ್ಧಾಂತ, ವಿಕಾಸಾತ್ಮಕ ಸಿದ್ಧಾಂತ. ಇನ್ನು ಜಾತಿಯ ಪ್ರಮುಖ ಲಕ್ಷಣಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಅವುಗಳು ಸಮಾಜದ ಹೋಳು ಹೋಳಾದ ಭಾಗ, 2, ಏಣಿ ಶ್ರೇಣಿ, 3, ಊಟೋಪಚಾರ ಮತ್ತು ಸಾಮಾಜಿಕ ಸಂಪರ್ಕಗಳ ಮೇಲಿನ ನಿರ್ಬಂಧ, 4, ಲೌಕಿಕ ಮತ್ತು ಧಾರ್ಮಿಕ ಸೌಲಭ್ಯ ಮತ್ತು ದೌರ್ಬಲ್ಯಗಳು, 5, ಒಳಬಾಂಧವ್ಯ ವಿವಾಹ, 6, ವೃತ್ತಿಯ ಮೇಲಿನ ನಿರ್ಬಂಧಗಳು.
ಜಾತಿಯ ಅನೇಕ ಲಕ್ಷಣಗಳು ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತೇನೆ. ಸಮಾಜದಲ್ಲಿ ಹೋಳು ಹೋಳಾದ ಭಾಗ. 2, ಏಣಿ ಶ್ರೇಣಿ. 3, ಊಟೋಪಚಾರ ಮತ್ತು ಸಾಮಾಜಿಕ ಸಂಪರ್ಕಗಳ ಮೇಲಿನ ನಿರ್ಬಂಧ. 4, ಲೌಕಿಕ ಮತ್ತು ಧಾರ್ಮಿಕ ಸೌಲಭ್ಯ ಮತ್ತು ದೌರ್ಬಲ್ಯಗಳು. 5, ಒಳಬಾಂಧವ್ಯ ವಿವಾಹ. 6, ವೃತ್ತಿಯ ಮೇಲಿನ ನಿರ್ಬಂಧಗಳು. ಜಾತಿಯಲ್ಲಿನ ಬದಲಾವಣೆಗೆ ಕಾರಣವಾದ ಅಂಶಗಳನ್ನು ತಿಳಿಸಿ. ಜಾತಿಯಲ್ಲಿನ ಬದಲಾವಣೆಗೆ ಕಾರಣವಾದಂತಹ ಅಂಶಗಳು: 1, ಆಧುನಿಕ ಶಿಕ್ಷಣ. 2, ಕೈಗಾರೀಕರಣ ಮತ್ತು ಪಾಶ್ಚಿಮಾತೀಕರಣ. 3, ಸಾರಿಗೆ ಮತ್ತು ಸಂಪರ್ಕ. 4, ಸಾಮಾಜಿಕ ಸುಧಾರಣಾ ಚಳುವಳಿಗಳು. 5, ಸಾಮಾಜಿಕ ಶಾಸನಗಳು. 6, ರಾಜಕೀಯ ಚಳವಳಿಗಳು. ಜಾತಿಯಲ್ಲಿನ ಬದಲಾವಣೆಗೆ ಕಾರಣವಾದ ಅಂಶಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಆಧುನಿಕ ಶಿಕ್ಷಣ, ಕೈಗಾರಿಕೀಕರಣ ಮತ್ತು ಪಾಶ್ಚಿಮಾತೀಕರಣ, ಸಾರಿಗೆ ಮತ್ತು ಸಂಪರ್ಕ. 4, ಸಾಮಾಜಿಕ ಸುಧಾರಣಾ ಚಳುವಳಿ. 5, ಸಾಮಾಜಿಕ ಶಾಸನಗಳು, ರಾಜಕೀಯ ಚಳವಳಿಗಳು. ಇನ್ನು ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಜಾತಿಯ ಬಗ್ಗೆ ತುಂಬಾ ಪ್ರಶ್ನೆಗಳು ಇದೆ ಆ ಒಂದು ಘಟಕದಲ್ಲಿ. ಇನ್ನು ಜಾತಿಯ ರಾಜಕೀಯಕರಣ, ಜಾತಿಯ ರಾಜಕೀಯರಣದ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ಬಲವಾದ ಜಾತಿ ಆಧಾರಿತ ಗಣ್ಯರ ಉಗಮದಿಂದಾಗಿ ಜಾತಿಯ ರಾಜಕೀಕರಣ ಉಂಟಾಗಿದೆ. ಜಾತಿ ಅಂಶಕ್ಕೆ ಗಣನೀಯ ಗಮನವನ್ನು ನೀಡದಿದ್ದಲ್ಲಿ ಮತದಾನ ನಡವಳಿಕೆ, ಶಾಸನಾತ್ಮಕ ನಡವಳಿಕೆ ಅಥವಾ ಮಂತ್ರಿಗಳ ನೇಮಕ ಪೂರ್ಣಗೊಳ್ಳುವುದಿಲ್ಲ ಎಂದು ತಿಳಿಯುವ ಪರಿಸ್ಥಿತಿ ಇಂದು ಬಂದಿದೆ. ತಲತಲಾಂತರಗಳಿಂದ ಭಾರತದಲ್ಲಿನ ಜನರ ಸಾಮಾಜಿಕ ಜೀವನದಲ್ಲಿ ಪ್ರಮುಖವಾದ ಪಾತ್ರ ವಹಿಸುತ್ತಿದ್ದಂತಹ ಜಾತಿ ವ್ಯವಸ್ಥೆಯು ಈಗ ರಾಜಕೀಯ ವ್ಯವಸ್ಥೆಗೂ ಕಾಲಿಟ್ಟಿದೆ. ಚಿಂತನೆಯ ಸಾಂಪ್ರದಾಯಿಕ ಮಾದರಿಗಳು, ನಡವಳಿಕೆ ಹಾಗೂ ಮನೋಪ್ರವೃತ್ತಿಗಳಲ್ಲಿ ಶತಮಾನಗಳಿಂದಲೂ ಬಲವಾಗಿ ನೆಲೆಯೂರಿರುವ ಜಾತಿಯನ್ನು ಒಂದು ರಾತ್ರಿಯಲ್ಲಿ ಅಥವಾ ಒಂದು ದಶಕ ಅಥವಾ ಎರಡು ದಶಕದಲ್ಲೂ ಬಿಟ್ಟು ಬಿಡಲು ಅಥವಾ ನಿರ್ಮೂಲನೆ ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ ಮೈರಾನ್ ಮಿ ವೀನರ್ ಹೇಳುತ್ತಾರೆ. ಅದು ಅಲ್ಲದೆ ಜಾತಿ ಎನ್ನುವುದು ಕೂಡ ಹೆಚ್ಚಾಗಿ ವಾಡಿಕೆ ಹಾಗೂ ಸಹಜ ಪ್ರವೃತ್ತಿ, ಸಲಹೆ ಹಾಗೂ ಪ್ರೇರಣೆಗಳ ಉಪಪ್ರಜ್ಞೆಯ ಪ್ರಕ್ರಿಯೆಯ ವಿಷಯವಾಗಿದೆ ಎಂಬುದಾಗಿ ಗ್ರಾಹೆಮ್ ವಾಲಸ್ ಹಾಗೂ ಮನಃಶಾಸ್ತ್ರಜ್ಞ ಫ್ರಾಯ್ಡ್ ಅವಲೋಕಿಸಿದ್ದಾರೆ. ಜಾತಿಯ ರಾಜಕೀಯಕರಣಕ್ಕೆ ಸಹಾಯ ಮಾಡುವ ಮೂರು ಅಂಶಗಳು ರಜನಿ ಕೋಥಾರಿ ಗುರುತಿಸಿದ್ದಾರೆ. ಅವುಗಳಲ್ಲಿ ಶಿಕ್ಷಣ, ಸಹಕಾರದ ಪ್ರೋತ್ಸಾಹ ಹಾಗೂ ಮತದಾನದ ವ್ಯವಸ್ಥೆ.
ಈ ಮುಖ್ಯವಾದ ವಿಚಾರಗಳನ್ನಿಟ್ಟುಕೊಂಡು ಅದನ್ನು ತಿಳಿತಾ ಹೋಗಿ ಸ್ನೇಹಿತರೆ. ಇನ್ನು ಬರುವಂಥದ್ದು ಬ್ಲಾಕ್ 3. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ 3ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಎಂದು ತಿಳ್ಕೊಂಡು ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಕೂಡ ತಿಳ್ಕೊಳ್ತಾ ಹೋಗುವ ಸ್ನೇಹಿತರೆ. ಇವಾಗ ನಾವು ಬ್ಲಾಕ್ 1 ಮತ್ತು ಬ್ಲಾಕ್ 2ರ ಸಂಪೂರ್ಣ ಮುಖ್ಯವಾದ ಪ್ರಶ್ನೆಗಳನ್ನು ತಿಳ್ಕೊಂಡೆವು. ಇನ್ನು ಬರುವಂಥದ್ದು ಬ್ಲಾಕ್ 3 ಆಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.